ಇರ್ತಕ್ಕಂಥ
ಯಾರಪ್ಪ?
ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಜಲಜ 21 ಲಕ್ಷ,
ಹೌದು ಹೌದು.
ಉದ್ಬೀಜ 21 ಲಕ್ಷ, 84 ಲಕ್ಷ ಜೀವರಾಶಿಗೆ ಅನ್ನವನ್ನು ಹಾಕಿ ಸಲುವಿರ್ತಕ್ಕಂಥ
ಯಾರಪ್ಪ ನನ್ನಪ್ಪ?
ಯಾವ ನನ್ನಪ್ಪ ಪಂಚಮುಖದ ಪರಮೇಶ್ವರನ ಪಾದಕ್ಕೂ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಯಾವ ಪಂಚಮುಖದ ಪರಮೇಶ್ವರನ ಸದಜಾತ ಮುಖದಿಂದ ಉದ್ಭವವಾಗಿ ಬಂದಿರತಕ್ಕಂಥ ಯಾವ ನಲ್ಗೊಂಡ ಜಿಲ್ಲೆಯ ಭುವನಗಿರಿ ತಾಲೂಕಿನ ಸುಕ್ಷೇತ್ರ ಕೊಲ್ಲಿಯಪಾಕಿ ಸೋಮೇಶ್ವರ ಲಿಂಗದಲ್ಲಿ ಉದ್ಭವವಾಗಿ ಬಂದಿರತಕ್ಕಂಥ
ಸಲ್ಲಿಸುತ್ತ ಯಾರಪ್ಪ? ಹೌದು ಸಾವಕಾಶ.
ಯಾವ ನನ್ನಪ್ಪ ರೇವಣಸಿದ್ದೇಶ್ವರ ಪಾದಕ್ಕೂ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಯಾವ ನನ್ನಪ್ಪ ರೇವಣಸಿದ್ದೇಶ್ವರನ ಶಿಷ್ಯನಾಗಿರ್ತಕ್ಕಂಥ ಯಾವ ಆಕಾಶ ಪರಮದೇವರ ಕಂದ ಸೂರಮ್ಮದೇವಿಯ ಪುತ್ರ ಕಳವಿಯ ನಾರಾಯಣ ಅಳಿಯ ಕಾಮರತಿಯ ಹಿರಿಯ ಅಕ್ಕಮಾಯವನ ತಮ್ಮನಾಗಿರ್ತಕ್ಕಂಥ ಯಾವ ದುಷ್ಟ ದೈತರ್ಣವನ್ನು ನಷ್ಟವನ್ನು ಮಾಡಿ ಹಗಲು 12 ವರ್ಷ, ಇರಳು 12 ವರ್ಷ ಗೋಡಗಿರಿ ಗುಡ್ಡದಲ್ಲಿ ತಪವನಗೈದಿರ್ತಕ್ಕಂಥ ಯಾವ ನನ್ನಪ್ಪ ಬೀರಲಿಂಗೇಶ್ವರ ಪಾದಕ್ಕೂ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಅದೇ ತರನಾಗಿ ಬೀರದೇವರ ಶಿಷ್ಯನಾಗಿರ್ತಕ್ಕಂಥ ಬಾರಾಮತಿಯ ಬಂಟ ತುಕಾಪರಾಯ ತಾಯಿ ಅಮೃತಬಾಯಿ ಪುಣ್ಯ ಗರ್ಭದಲ್ಲಿ ಜನಿಸಿ
ಸಲ್ಲಿಸುತ್ತ ಯಾರಪ್ಪ? ಯಾರಪ್ಪ? ಯಾರಪ್ಪ ನನ್ನಪ್ಪ? ಸಲ್ಲಿಸುತ್ತ ಯಾರಪ್ಪ? ಹುಟ್ಟು ಬಂತು.
ಬಾಲ್ಯದಲ್ಲಿ ಹಲವಾರು ಲೀಲೆಗಳನ್ನು ಮಾಡಿ ವರ್ಷಕ್ಕೊಮ್ಮೆ ಅರಸ ದೀಪಾವಳಿಗೆ ಮುಂಡಾಸ ಆವಾರಿಯನ್ನೇ ಪಡೆದಿರ್ತಕ್ಕಂಥ ಮಾನವರಲ್ಲಿ ಮಣಿಗೇನಿ, ದೇವರಲ್ಲಿ ದೇವಗೇನಿ, ಶಿವನಲ್ಲಿ ಶಿವಗೇನಿ ಆಗಿರ್ತಕ್ಕಂಥ ಯಾವ ಸೊಲಾಪುರ ಜಿಲ್ಲೆಯ ಮಂಗಳವಾರ ತಾಲೂಕಿನ ಸುಕ್ಷೇತ್ರ ಹುಲಿಜಯಂತಿ ಗ್ರಾಮದಲ್ಲಿ ವಾಸಗೈದಿರ್ತಕ್ಕಂಥ ಯಾವ ನನ್ನಪ್ಪ ಮೈಮಹಂತಕ ಮಾಳಿಂಗರಾಯನ ಪಾದಕ್ಕೂ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಯಾವ ಮಾಳಿಂಗರಾಯನ ಶಿಷ್ಯನಾಗಿರ್ತಕ್ಕಂಥ ಸಾಂಗ್ಲಿ ಜಿಲ್ಲೆಯ ಜತ್ ತಾಲೂಕಿನ ಯೌಟಿಗಿ ಗ್ರಾಮದ ವೆಂಕಟಗೌಡ ತಾಯಿ ಶಿವಲಿಂಗಮ್ಮನ ಪುಣ್ಯ ಗರ್ಭದಲ್ಲಿ ಜನಿಸಿ ಗಣ್ಯರ ಸಿಂದಗಿಯಲ್ಲಿ ಏಕದಂಡಿ ಪದ್ಮನನ ಜೋಡಿ ಪಂತ ಹಾಕಿ ಗಾಂಜಾ ಶೇದಿ ಮಳೆಯನ್ನು ತರಿಸಿರ್ತಕ್ಕಂಥ ಯಾವ ಗದಗ ಜಿಲ್ಲೆಯ ರೋಣ ತಾಲೂಕಿನ ಮೆಣಸಿಗಿ ಗ್ರಾಮದ ಬೆಣ್ಣೆಹಳ್ಳ ಮಲ್ಲಪ್ರಭ ನದಿ ಕೂಡಿದಲ್ಲಿ
ಯಾರಪ್ಪ? ಯಾರು? ಯಾರಪ್ಪ? ಸಲ್ಲಿಸುತ್ತ ಯಾರಪ್ಪ? ಯಾರಪ್ಪ? ಏನ್ ಮಾಡ್ಯಾರ್ರಿಪ್ಪ?
ನೀರಿನ ಮೇಲಿನ ಬೆಣ್ಣೆಯನ್ನು ತೆಗೆದು ಕ್ವಾನೂರು ಖರೇದೇವರಿಗೆ ಉಣಿಸಿರ್ತಕ್ಕಂಥ ಯಾವ ಬಿಜಾಪುರ ಜಿಲ್ಲೆಯ ಬಿಜಾಪುರ ತಾಲೂಕಿನ ಸುಕ್ಷೇತ್ರ ಬಿಚ್ಚರ್ಗಿ ಗ್ರಾಮದಲ್ಲಿ ವಾಸಗೈದಿರ್ತಕ್ಕಂಥ ಯಾವ ನನ್ನಪ್ಪ ವ್ಯಾಣಿಸಿದರ ಪಾದಕ್ಕೂ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಯಾವ ಬೆಳಗಾವಿ ಜಿಲ್ಲೆಯ
ಯಾರಪ್ಪ? ಯಾರಪ್ಪ? ಸಲ್ಲಿಸುತ್ತ ರಾಮಪುರ
ರಾಮದೂರ್ ತಾಲೂಕಿನ ಎಂ ತಿಮ್ಮಾಪುರ ಗ್ರಾಮದ ಬೀರಲಿಂಗೇಶ್ವರ ಪಾದಕ್ಕೂ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಯಾಕಪ್ಪ ಅಂದ್ರೆ ಮಂಜುವಣ್ಣ, ಯಾವ ಎಂ ತಿಮ್ಮಾಪುರ ಗ್ರಾಮದ.
ತಿಮ್ಮಾಪುರ ಸಲ್ಲಿಸುತ್ತ ಏನಾಯ್ತ್ರಪ್ಪ?
ಇವತ್ತಿನ ದಿನ ಜಾತ್ರೆ ನಡೆದದ ಬೀರದೇವರದು.
ಹೌದಲ್ಲಿಪ್ಪ, ಹೌದು.
ಆ ಜಾತ್ರೆ ನಡೆದದ, ಜಾತ್ರೆ ಸಲುವಾಗಿ ಎರಡು ಮ್ಯಾಳಗಳನ್ನು ಹಮ್ಮಿಕೊಂಡಿದ್ದಾಗ.
ಯಾರ ಮ್ಯಾಳಗಳನ್ನು ಹಮ್ಮಿಕೊಂಡಿದ್ದಾಗ್ಯದ, ಬಂದು ಚಾಲೂ ಮಾಡಿದ್ದು ಆಗ್ಯದ.
ಅವು ಎರಡು ಮ್ಯಾಳಗಳು ಯಾವಪ್ಪ ಅಂದ್ರ?
ಅವರಪ್ಪ ನಡ್ಕೊತ ಬಂದಾವು, ನೋಡ್ಕೊತ ಬಂದಾವು, ಅರಬಟ್ಲೆ ಬಂದಾವು.
ಬಂದಾವ ಮಂಜುವಣ್ಣ. ಯಾವ ನಿಮ್ಮ ಜಿಲ್ಲೆಯ, ನಿಮ್ಮ ತಾಲೂಕಿನ ಸಾವಳಿಯ ರೇವಣ ಸಿದ್ದೇಶ್ವರ ಕಲಾಗಾನ ಸಂಘ, ಇದು ಒಂದು
ದೊಡ್ಡ ಸಂಘರಿಪ್ಪ.
ಮಾರುತಿ ಗುರುಗಳ ಸಂಘ ಮತ್ತ
ನಮ್ಮ ಕರಿಯಪ್ಪನವ್ರ ಸಂಘರಿಪ್ಪ.
ಸಂಘ ಅದ.
ಯಾಕ ಇದೇ ಬೆಳಗಾವಿ ಜಿಲ್ಲಾ, ಇದೇ ರಾಮದುರ್ಗ ತಾಲೂಕ, ಸಾಲಹಳ್ಳಿ ಗ್ರಾಮ.
ನಮ್ಮದಾಗಿರ್ತಕ್ಕಂಥ ಯಾವ ಗದಗ ಜಿಲ್ಲೆಯ ನರಗುಂದ ತಾಲೂಕಿನ ನರಗುಂದ ಗ್ರಾಮದ ಬೀರಲಿಂಗೇಶ್ವರ ಕಲಾಗಾಯನ ಸಂಘ.
ಇದು ಒಂದು ಸಣ್ಣ ಸಂಘರಿಪ್ಪ.
ಯಾಕಪ್ಪ ಅಂದ್ರೆ ಇವತ್ತಿನ ದಿನ
ಏನ್ ಮಾಡ್ಬೇಕಂತ ಮಾಡಿರಿ?
ಎಂ ತಿಮ್ಮಾಪುರ ಗ್ರಾಮಕ್ಕೆ ನಮ್ಮ ಎರಡೂ ಮ್ಯಾಳಗಳನ್ನ ಕರೆಸ್ಬೇಕಾದ್ರೆ ಯಾರ ಕಾರಣಕರ್ತರಿದಾರ ಅಂದ್ರ,
ಇಲ್ಲೇ ಬಂದು ಕಾರ್ಯಕ್ರಮ ಮಾಡ್ಬೇಕಾದ್ರೆ ಇದಕ್ಕೆ ಯಾರು ಆಸರ ಅದಾರ ಅಂತ ಕೇಳಿದ್ರ,
ಯಾವ ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ
ಸುಕ್ಷೇತ್ರ
ಲಿಂಗನಾಳ ಗ್ರಾಮದ ಮಲ್ಲನ ಗುರುಗಳು ಹೆಂಗ ಅಂದ್ರ ಮಂಜುವಣ್ಣ, ಯಾಕಪ್ಪ ಅಂದ್ರೆ ಎಷ್ಟೋ ಮಂದಿ ಸಾಹಿತ್ಯಗಳು ಬರದಾರ.
ಹೆಂಗ್ರಿಪ್ಪ? ಹೌದು.
ಪುರಾಣಗಳನ್ನು ಬರದಾರ.
ಹೌದ್ ಹೌದು.
ಎಷ್ಟೋ ಮಂದಿ ಕವಿಗಾರಗಳನ್ನು ಆಗ್ಯಾರ.
ಹೌದಲ್ರಿಪ್ಪ, ಹೌದು.
ಯಾಕಪ್ಪ ಅಂದ್ರೆ ನಮ್ಮ ಲಿಂಗದಾಳ ಮಲ್ಲನ ಗುರುಗಳ ಸಾಹಿತ್ಯ ಹೆಂಗ ಬರದಾರ ಅಂದ್ರ,
ಅವ್ರಿಗೆ ಸಾಹಿತ್ಯ ಸರ್ದಾರ ಅಂತ ಯಾಕಂದ್ರು?
ಯಾಕಪ್ಪ ಅಂದ್ರೆ ಎಲ್ಲರೂ ಸಾಹಿತ್ಯ ಬರೆದು ನಾಡ ಮೇಲೆ ಕವಿಗಾರಗಳು ಮಾಸ್ತರ್ಗಳಾಗ್ಯಾರ.
ಆ ಕಡೆ ಅವ್ರ ಅತ್ತೆ ಮಾಡಿ ಅತ್ತೆ ಮುಗಿಸ್ಕೊಂಡು ಹೋಗ್ಯಾರ ಅವರು.
ಯಾಕಪ್ಪ ಅಂದ್ರೆ ಲಿಂಗದಾಳ ಮಲ್ಲನ ಗುರುಗಳಿಗೆ ಸಾಹಿತ್ಯ ಪ್ರಶಸ್ತಿ ನೀಡಿ, ಪ್ರಶಸ್ತಿ ನೀಡಿದಕ್ಕಾಗಿ ಸಾಹಿತ್ಯ ಗುರುಗಳಾಗ್ಯಾರ. ಯಾಕಪ್ಪ ಅಂದ್ರೆ ಮಾತು ಕಮ್ಮ ಮಾಡ್ರಿ ಅಂತ ಹೇಳಿ ನಿತ್ಯ ಹೇಳಕತ್ತಾರೆ. ಎರಡೇ ನಿಮಿಷ ರೀ. ಯಾಕಪ್ಪ ಅಂದ್ರೆ ಮಂಜುವಣ್ಣ, ಯಾವ ನನ್ನಪ್ಪ ನನ್ನ ಕೂಡಿರ್ತಕ್ಕಂಥ ಯಾವ ಅಕ್ಕ ತಂಗಿಯರಿಗೆ, ಗುರು ಹಿರಿಯರಿಗೆ, ಅಣ್ಣ ತಮ್ಮಂದಿರಿಗೆ ಜಡಿ ತಲೆ ಪೂಜಾರಿಗೆ ಮತ್ತು ನಮ್ಮ ಜೋಡಿ ಹಾಲಕ್ಕ ಬಂದಂತ ಕಲಾವಂತರಿಗೆ
ಯಾಕ್ರಿಪ್ಪ? ಕೂಡ ಏನ್ ಮಾಡ್ಬೇಕಂತೀರಿ?
ಕೇಳ್ಕೊಳ್ಳೋದೇನಪ್ಪ ಅಂದ್ರ, ಹಾಡುವಂತ ಹಾಡಿನಲ್ಲಾಗ್ಲಿ, ಮಾತಾಡತಕ್ಕಂತ ಮಾತಿನಲ್ಲಾಗ್ಲಿ, ಬಾರ್ಸಾಡ್ತಕ್ಕಂತ ವಾದ್ಯದಲ್ಲಿ ಆಗ್ಲಿ, ತಪ್ಪು ದೋಷಗಳ ಕಂಡು ಬಂದಲ್ಲಿ ಹಂಸ ಪಕ್ಷಿ ಮುಂದೆ ನೀರನ್ನು ಹಾಲನ್ನು ಕೂಡಿಸಿಟ್ಟ ಟೈಮದೊಳಗ ನೀರನ್ನೋದು ಹೆಂಗ ಬದಿಗೆ ಒತ್ತಿ ಹಾಲು ಅನ್ನೋದು ಹೆಂಗ ಸ್ವೀಕಾರ ಮಾಡ್ತದಲ್ಲ, ಇವತ್ತಿನ ದಿನ ತಪ್ಪು ಅನ್ನೋದು ಬದಿಗೆ ಒತ್ತಿ ಒಪ್ಪು ಅನ್ನೋದು ಎರಡೂ ಸತ್ಯ ಸಂಘಗಳ ಸ್ವೀಕಾರ ಮಾಡ್ಬೇಕಂತ ಹೇಳಿ ತಿಮ್ಮಾಪುರ ಗುರು ಹಿರಿಯರು ಮತ್ತೊಮ್ಮೆ ಮಗದೊಮ್ಮೆ ಶರಣು ಶರಣಾರ್ಥಿ.
ಏನ್ರಿಪ್ಪ? ಏನ್ ಮಾಡ್ಬೇಕಂತೀರಿ ಅವ್ರಿಗೆ? ಹೌದು.
ಮುಂದಿನ ಪಾಲಕ ನಮ್ಮ ಲಿಂಗದಾಳ ಕಮಿಟಿ ನಿರ್ಣಯ ಗುರುಗಳು ಹೆಂಗ ಹಾಕಿ ಕೊಡ್ತಾರ
ಹಂಗ ಹೋಗೋ ಕರ್ತ ನಮ್ಮದ.
ನಮ್ಮದ.